Hi friends,
tea ಆಯ್ತಾ? ನಮ್ಮ ನೋಡ್ತಾ ಇರ್ಬೋದು ನೀವು ಇಲ್ಲಿ.
ಸ್ಪೆಷಲ್ ಆಗಿ ಪಲ್ಯ ಮಾಡ್ತಾ ಇದ್ದೀನಿ. ಬ್ಯಾಳಿ ಹೊಡೆದಿರ್ತೀರ ನೋಡ್ರಿ, ಬ್ಯಾಳಿ ಒಗ್ಗರಣೆ ಮಾಡಿದ್ಮೇಲೆ ಅಶ್ವಿನ್ ನಿಂದು ಮೂಗಿಲ್ಲ ಕೊಳಕ್ ಬರವಲ್ದು, ಅದಕ್ಕೆ ಕಾಣ್ತಾ ಇದೆಯಾ?
ಪಾಪ
ಅದು ಏಟಾಯ್ತು, ತಲೆ ಐತೆ, ಆಲೂಗಡ್ಡೆ ಐತೆ ಅದು.
ಪೇಸ್ಟ್ ಇಲ್ಲಿ ಉಪ್ಪು ಇದೆಯೇ?
ಇಲ್ಲ, ಕೈಗೆ ಒಂದು ಗತಿ ಕಾಣಿಸ್ಬಿಡೋದು ಕೈಯಲ್ಲಿ ಸಿಕ್ಕ. ದಯವಿಟ್ಟು ಯಾರು ಹಾಗೆ ಮಾಡಕ್ ಹೋಗ್ಬೇಡ್ರಿ. ಏನ್ ಇಷ್ಟ ಐತಿ, ಏನು ವಸ್ತು ಹಿಂಗಾಗ್ತಾ ಇದೆ ಅಷ್ಟೇ, ಏನಿಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತು ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಎಷ್ಟೋ ದಿನಗಳ ನಂತರ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅಮ್ಮ ಆಲ್ರೆಡಿ ನಿಮ್ಗೆ ಹೇಳಿದ್ದಾರೆ ಬ್ಲಾಗ್ ಎಂತಕ್ಕೆ ಇಷ್ಟು ದಿನ ಹಾಕಿಲ್ಲ ಅಂತ. ಆ ವಿಡಿಯೋನ ಬೇಕಂದ್ರೆ ಅಮ್ಮ ಬೇಕಂದ್ರೆ ವಿಡಿಯೋ ಹಾಕಿದ್ದಾರೆ, ಚಾನಲ್ಗೆ ಹೋಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇಲ್ಲ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೆಲ್ಲ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಲೈಕ್ ಮಾಡೋದಂತೂ ಮರಿಬೇಡಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅಮ್ಮ ಏನ್ ಮಾಡ್ಲತ್ತೀರಿ?
ಪಾತ್ರೆ ಜೋಡಿಸ್ತಾ ಇದ್ದೀನಿ.
ಹೌದಾ?
ಹಾಯ್ ಫ್ರೆಂಡ್ಸ್, ನಾನು ಇವಾಗ ಟೀ ಮಾಡ್ತಾ ಇದ್ದೀನಿ. ಸಾಯಂಕಾಲ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀವಿ, ಎಲ್ಲಿವರೆಗೂ ಹೋಗುತ್ತೆ ಅಂತ ನೋಡೋಣ. ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ.
ಸಪೋರ್ಟ್ ಮಾಡು. ಟೀ ಆಯ್ತಾ ಅಮ್ಮ? ಕುದಿತಾ? Tea ready, tea ready. ನಮ್ಮ ಮನೇಲಿ ಸ್ಪೆಷಲ್ ಟೀ. ಏನ್ ಟೀ?
ಬಲ್ಲಿಟ್ಟಿ ಬಲ್ಲಿಟ್ಟಿ ಬರ್ರಿ ಎಲ್ಲರೂ, ಬರ್ರಿ ಬರ್ರಿ ಎಲ್ಲರೂ ಚಾ ಕುಡಿಯೋಣ, ಬರ್ರಿ ಬರ್ರಿ ಬರ್ರಿ.
ಇವತ್ತು ಗುರುವಾರ ದಾನಮಯಿ ಪೂಜೆ ಮಾಡಿದೀವಿ, ನೋಡ್ತಾ ಇರ್ಬೋದು ನೀವು. ಏನ್ ಮಾಡ್ಲತ್ತೀರಮ್ಮ?
ನಾನಿವತ್ತು ಸ್ಪೆಷಲ್ ಆಗಿ ಪಲ್ಯ ಮಾಡ್ತಾ ಇದ್ದೀನಿ.
ಏನು ಪಲ್ಯ?
ಇಲ್ಲಿ
ಇಲ್ಲಿ
ನೋಡ್ರಿ, ಈಗ ಇದು ನುಚ್ಚಿದು ಬ್ಯಾಳಿ ನುಚ್ಚು. ಇವಾಗ ಹಿಟ್ಟಿನ ಪಲ್ಯ ಮಾಡ್ತೀವಲ್ಲ, ಹಿಟ್ಟಿನ ಪಲ್ಯ ಥರ ಇದು ನುಚ್ಚು ಮಾಡ್ಕೊಳ್ಳೋದು ಈ ಥರ. ಏನಂದ್ರೆ ನುಚ್ಚ ವೇಸ್ಟ್ ಮಾಡಬಾರ್ದು ಅಲ್ವಾ, ಇದಕ್ಕೋಸ್ಕರನೇ ಎಷ್ಟೋ ಕಷ್ಟಪಡ್ತಿರ್ತೀವಿ. ಹಾಗಾಗಿ ಈ ನುಚ್ಚನ್ನ ವೇಸ್ಟ್ ಮಾಡಲ್ಲ ನಾನು. ಬ್ಯಾಳಿ ಹೊಡೆದಿರ್ತೀರಿ ನೋಡ್ರಿ, ಬ್ಯಾಳಿ ಹೊಡೆದಾಗ ನುಚ್ಚು ಆಗಿರ್ತಾವು, ಆ ನುಚ್ಚನ್ನ ವೇಸ್ಟ್ ಮಾಡೋದು ಬೇಡ. ಅದು ನುಚ್ಚು ಬರ್ತೈತಿ, ಅದ್ರ ಒಳಗಿನ ಹಿಟ್ಟು ಬರ್ತದ. ಇದು ಅಂದ್ರೆ ಪೂರ್ತಿ ಸಣ್ಣ ನುಚ್ಚಿದು. ನುಚ್ಚಂದ್ರೆ ಆ ಥರ ನುಚ್ಚಿಲ್ಲ, ಪೂರ ಸಣ್ಣ ನುಚ್ಚು. ಅದನ್ನ ಸ್ವಲ್ಪ ಈ ಥರ ನೀರಲ್ಲಿ ನೆನೆಸಿಟ್ಕೊಂಡಿನಿ. ಇಲ್ಲಿ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ. ಗೋಧಿ ಹಿಟ್ಟು ನಾದು ಇಟ್ಕೊಂಡಿನಿ ಚಪಾತಿ ಮಾಡೋಕೆ.
ಜೀರಿಗೆ ಸಾಸಿವೆ ಹಾಕೀನಿ.
ಸಾಸ್ವಿನೇ ಕಾಣಿಸ್ತಾ ಇಲ್ಲ.
ಇಲ್ಲ ಸಾರಿ, ಸಾಸಿವೆ ಹಾಕಿಲ್ಲ, ಸಾಸಿವೆ ಹಾಕಿಲ್ಲ. ಸಾಸಿವೆ ನಿಮ್ಮ ಮನೇಲಿ ಇದ್ರೆ ಅಲ್ಲಿಂದ ಸೀದಾ ನನ್ನ ಪಾತ್ರೆಗೆ ಹಾಕ್ಬಿಡಿ ನೀವು. ನಿಮ್ಮ ಮನೇಲಿ ಏನಾದ್ರೂ ಇದ್ರೆ. ನಮ್ಮ ಮನೇಲಿ ಸಾಸಿವೆ ಇಲ್ಲ ಇವತ್ತು. ನಿಮ್ಮ ಮನ್ಯಾಗ ಇತ್ತಂದ್ರೆ ಡೈರೆಕ್ಟಾಗಿ ನಮ್ಮ ಪಾತ್ರೆಗೆ ಹಾಕ್ಬಿಡ್ರಿ. ಚಟಪಟ ಚಟಪಟ.
ನಮ್ಮ ಆಂಟಿ.
ಆಹಾ, ಚಾಕು ಸಿಕ್ಕಾಪಟ್ಟೆ ಶಾರ್ಪ್ ಐತಿ.
ಅರ್ಥ
ಕಟ್ ಮಾಡಿದ್ರೆ ಏನು ಹೇಳೋಣ,
ಏನು ಹೇಳ್ತೀರಮ್ಮ?
ಏನೂ ಹೇಳಲ್ಲ, ನಾನೇ ಈ ಥರ ಕಟ್ ಮಾಡ್ತೀನಿ.
ಪಚಡಿ ಪಚಡಿ.
ಕುಟ್ಟಿ ಇಟ್ಕೊಂಡಿರುವಂಥ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಹಾಕೊಂಡಿನಿ. ಇದಕ್ಕೆ ನಾನಿಲ್ಲಿ ಈರುಳ್ಳಿ ಹಾಕಾಕತ್ತಿಲ್ಲ, ಬೆಳ್ಳುಳ್ಳಿ ಹಾಕಾಕತ್ತೀನಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಇದ್ರ ಘಮ ಟೇಸ್ಟು ಎಲ್ಲ ತುಂಬ ಸಖತ್ತಾಗಿ ಬರ್ತೈತಿ. ಮತ್ತು ಟೊಮೊಟೊ ಹಾಕಾಕತ್ತೀನಿ.
ಹ್ಮ್
ಟೊಮೊಟೊ ವಲ್ಲ ಅನ್ನೋರು ಹುಣ್ಸಿ ಹುಳಿ ಹಾಕ್ರಿ.
ಹ್ಮ್
ಇದು ಪಲ್ಯ ಮಾತ್ರ ಭಾರಿ ಅಂದ್ರೆ ಭಾರಿ ಮಸ್ತ್ ಆಕೈತಿ.
ಹ್ಮ್
ಭಾಗ್ಯ ಹ್ಞೂ ಅನ್ನಕತ್ತಾಳ, ನೀವು ಹಂಗ ಹ್ಞೂ ಅನ್ರಿ.
ಹ್ಮ್
ಚಂದಾಗಿ ಇದನ್ನ ಫ್ರೈ ಮಾಡ್ಕೊಳ್ಳೋಣಂತ.
ಹ್ಮ್ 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 ಹ್ಮ್.
ಹಸಿ ಮೆಣಸಿನ್ಕಾಯಿ ಒಗ್ಗರಣೆ ಮಾಡಿದ್ಮೇಲೆ ಅಶಿಂಗ್ ಅನ್ಲೇಬೇಕು.
ನಂಗೆ ಬರಲಿಲ್ಲ.
ನಿಂದು ಮೂಗಿಲ್ಲ, ಯಾರು ಬೈಬೇಡ್ರಿ ಬಳಿ ಹಾಕೊಂಡಿಲ್ಲ ಅಂತ. ಸ್ವಲ್ಪ ಕೈಗೆ ಗಾಯ ಆಗೈತಿ, ಹಾಕೊಳಕ್ ಬರವಲ್ದ ಅದಕ್ಕೆ.
ಪಾಪ ತೋಷಿ ಗಾಯ.
ಅದು ಒಳಗಡೆ ನೋವಾಗೈತಿ, ಮೊನ್ನೆ ಏಟಾಯ್ತು, ಅದು ಮೇಲೇನೋ ಬಿದ್ದೋಯ್ತಿ ಇಲ್ಲಿ. ಇಲ್ಲಿದೆ ನೋಡಿ ಗಾಯ ಕಾಣ್ತಾ ಇದೆಯಾ, ಅದು ಏಟಾಯ್ತು, ಕೈ ನೋಡಿ ಹೆಂಗಾಗಿದೆ. ಅದಕ್ಕೋಸ್ಕರ ಬಳೆ ಹಾಕಿಲ್ಲ, ಯಾರು ಬೈಯಕ್ ಹೋಗ್ಬಿಡಿ. ಆಮೇಲೆ
ಅಲ್ಲಿ ಇನ್ನ ಬಳ್ಳಿ ರೆಡಿ ಮಾಡಿ ಇಟ್ಕೊಂಡ್ರಲ್ಲ,
ಅದೇನಾಯ್ತಂದ್ರ ಅದು ಬಿದ್ದ ಮೇಲೆ ಅದು ಬಳಿನೂ ಎಲ್ಲ ಹೋಯ್ತು, ಅದು ಕೈ ನೋವಾಗಿದೆ, ಬಳಿ ಹಾಕೊಳಕ್ ಆಗಲ್ಲಾಗೈತಿ,
ಮತ್ತೆ ಊರ್ಗೆ ಹೋಗ್ಬೇಕಂದ್ರೆ ಬಳ್ಳಿ
ಹಂಗಾಗಿ ಹಾಕೊಂಡಿಲ್ಲ.
ಯಾವಾಗಾರ ಊರ್ಗೆ ಹೋಗ್ತಾರಲ್ಲ.
ಅವಾಗ ಯಾವಾಗ ಹೋಗ್ಬಿಟ್ಟೆ ಅಷ್ಟೇ ಕಮ್ಮಿ ಆತು, ಅಲ್ತಾನ ಹಂಗೆ ಇರ್ತೈತಿ ಏನದು.
ಹಂಗೆ
ಹಾಯ್, ತಲಿ ಐತೆ, ಆಲೂಗಡ್ಡೆ ಐತೆ ಅದು.
ಕೆಲವು ಆಲೂಗಡ್ಡೆ ಇರ್ತಾವ ಅಮ್ಮ.
ಹಾ, ನಿಮ್ಮಂತ ತಲೆಯಾಗ ಇರ್ತಾವ ಆಲೂಗಡ್ಡೆ. ಒಟ್ಟು ಏನಾರ ಒಂದು ಕೊಂಕು ಹುಡುಕುದೆ ಮಾತ್ನ್ಯಾಗ.
ಆಹಾ ಹಾ,
ಏ ಏಹಿ ಹೋಗ ಕಡೆ.
ನಿಮ್ಮ ಟೂಪೆಸ್ಟಿಲ್ಲಿ ಉಪ್ಪು ಇದೆಯೇ?
ಇಲ್ಲ, ಕಲ್ಸಕ್ರಿ ಅದು.
ಕಲ್ಸಾಕ್ರಿ.
ನಮ್ಮ ಉಪ್ಪಲ್ಲಿ ಕಲ್ಸಕ್ರಿ ಇದೆ.
ಹೌದಾ?
ನಿಮ್ಮ ಉಪ್ಪಲ್ಲಿ ಏನೈತೆ?
ನಮ್ಮ ಉಪ್ಪಲ್ಲಿ ಉಪ್ಪೇ ಇರೋದಪ್ಪ.
ಹಾಕಿ ಉದ್ರಿ ಉಪ್ಪನ.
ಹಂಗೆ
ನೋಡ್ರಿ ಎಷ್ಟು ಕಲರ್ಫುಲ್.
ನಾವು ಬಂದಿದ್ದೆವು, ಬಂದೆವು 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 ಬಂದೆವು.
ನೋಡ್ರಿ ಎಷ್ಟು ಕಲರ್ಫುಲ್ ಆಗಿ ಬಂದೈತಿ. ಮಸ್ತ್ ಅಂದ್ರೆ ಮಸ್ತ್ ಆಕೈತಿ ಟೇಸ್ಟ್ ಇದು ತಿನ್ನಕ.
ಕಲರ್ಫುಲ್ಲಾಗಿ ಬಂದೈತಿ, ಕಲರ್ಫುಲ್ಲಾಗಿ ಬಂದೈತಿ.
ಕರಿಬೇವು ಸ್ವಲ್ಪ ಹಿಂಗೆ ಕಟ್ ಮಾಡಿ ಹಾಕಾಕತ್ತೀನಿ, ಕೈಯಲ್ಲೇ ಹರಿದರ್ದು ಅಡ್ಡ ದಿಡ್ಡಿ ಹರಿದು ಹಾಕಿಬಿಡೋದು.
ನಮ್ಮೂರ್ ಸ್ಟೈಲ್ ಅದೇ.
ಕರಿಬೇವಿಗೆ ಒಂದು ಗತಿ ಕಾಣಿಸ್ಬಿಡೋದು ಕೈಯಲ್ಲಿ ಸಿಕ್ಕರೆ.
ಪಚಡಿ ಪಚಡಿ ಅಮ್ಮ, ಇದಕ್ಕೆ ಉಪ್ಪು ನೋಡ್ರಿ, ಉಪ್ಪು ಅದ್ ನೋಡ್ರಿ ಚಮಚಕ.
ನೋಡ್ರಿ, ಉಪ್ಪ ಅರ್ಶಿನ ಪುಡಿ ಹಾಕೀನಿ. ಎದಕ್ಕೆ ಉಪ್ಪು ಐತಿ? ಚಮಚಕ್ಕೆ ಉಪ್ಪು ಇರ್ಲಿಲ್ಲ, ಇನ್ನ ಹಾಕ್ತೀನಲ್ಲ. ಇಲ್ಲಿ ನೋಡ್ರಿ, ಈಗ ಇದು ಗಟ್ಟಿ ಐತಿ. ಈಗ ಇದಕ್ಕೆ ನೀರು ಹಾಕೋಬೇಕು. ನಮ್ಮ ಮನ್ಯಾಗ ನಮ್ಮ ಅತ್ತಿ ಮಾಡ್ತಿದ್ರು, ಎಲ್ಲ ನುಚ್ಚು ಬ್ಯಾಳಿ ಮನೆಗೆ ಹೊಡಿತಿದ್ರು. ಅವಾಗ ಮನ್ಯಾಗ ಹೊಡಿತಿದ್ರು, ಇಲ್ಲ ಗಿರ್ನ್ಯಾಗ ಹೋಗಿ ಹೊಡಸ್ಕೊಂಬರ್ತಿದ್ರು. ಹೊಡಸ್ಕೊಂಡ್ ಬಂದ್ಮೇಲೆ ನುಚ್ಚೆಲ್ಲ ತೆಗಿಯೋರು. ದಮ್ ನುಚ್ಚ, ಸಣ್ಣ ನುಚ್ಚ, ಈ ಥರ ಹಿಟ್ಟಿನ ನುಚ್ಚ ಎಲ್ಲ ತೆಗೆದು ಪಲ್ಯ ಮಾಡ್ತಿದ್ರು ಈ ಥರ.
ಆಯಿ.
ನಮ್ಮ ಎಲ್ಲ ಭಾಗ್ಯನಾಯಿ ಅಂದ್ರೆ ನಮ್ಮ ಅತ್ತಿ. ನೋಡ್ರಿ, ಈ ಥರ ಮಾಡ್ಕೊಂಡ್ರ ಭಾರಿ ಮಸ್ತ್ ಆಕೇತಿ ನೋಡ್ರಿ. ಸೇಮ್ ಪಿಟ್ಲ ಥರ ಆಕೇತಿ ಇದು. ಯಾಕಂದ್ರೆ ನುಚ್ಚಂದ್ರೆ ಇದು ಪೂರ್ತಿ ಈ ಕಡೆ ಹಿಟ್ಟನಲ್ಲ ಆ ಕಡೆ ನುಚ್ಚನಲ್ಲ, ಆ ಥರ ಇರ್ತೈತಿ ಇದು. ಅದು ಕೂಡ ಹಿಂದಕಿನ ಕಾಲದಲ್ಲಿ ವೇಸ್ಟ್ ಮಾಡ್ತಿರ್ಲಿಲ್ಲ. ಅದು ಆ ನುಚ್ಚು ಈ ಥರ ಪಲ್ಯ ಮಾಡಿ ರೊಟ್ಟಿ ಹಾಕೊಂಡು ಊಟ ಮಾಡ್ತಿದ್ರು, ಭಾರಿ ಮಸ್ತ್ ಇರ್ತಿತ್ತು.
ಹಾ.
ಹಂಗೆ ಅದಕ್ಕೆ ನಿಮ್ಗೆ ಹೇಳತ್ತೀನಿ, ಈಗಿನ ಕಾಲದಾಗ ದುಡ್ಡದಂತೇಳಿ ಯಾರು ಹಿಂದಕಿನ ಅಡ್ಗಿಗಾಗ್ಲಿ ಆ ವಸ್ತುಕ್ಕಾಗ್ಲಿ ಬೆಲೆ ಕೊಡಲ್ಲ. ದಯವಿಟ್ಟು ಯಾರು ಹಾಗೆ ಮಾಡಕ್ ಹೋಗ್ಬೇಡ್ರಿ, ಯಾರು ಹಾಗೆ ಮಾಡಕ್ ಹೋಗ್ಬೇಡ್ರಿ. ಎಲ್ಲರೂ ಹಿಂದ್ಕಿಂದ ಏನ್ ಊಟ ಐತಿ, ಏನು ವಸ್ತು ಅದಾವು, ವ್ಯಕ್ತಿಗೆ ತುಂಬಾ ಬೆಲೆ ಕೊಡ್ಬೇಕು. ಆಗಿನ ಕಾಲದಲ್ಲಿ ಇರುವಂಥದ್ದು ಈಗಿನ ಕಾಲದಾಗ ಏನೇನೂ ಇಲ್ಲ.
ಅದೇ ಪಿಜ್ಜಾ ಬರ್ಗರ್ ಆಳು ಮೂಳು.
ಆಳು ಮೂಳು ತಿಂದು ದೇಹ ಎಲ್ಲ ಹಿಂಗಾಗ್ತಾ ಇದೆ ಅಷ್ಟೇ, ಏನೇನ್ ಆಗ್ತಾ ಇಲ್ಲ.
ನಂಗೆ ಪಿಜ್ಜಾ ಬರ್ಗರ್ ಇಷ್ಟ ಇಲ್ಲ.
ಹಾರ್ಟ್ ಅಟ್ಯಾಕ್ ಅಂದ್ರೆ ಆಗಿನ ಕಾಲದಲ್ಲಿ ಗೊತ್ತೇ ಇರ್ಲಿಲ್ಲ. ಅದೇನು ಈಗಂತೂ ಬರೇ ಅತಿಯಾಗಿ ಅದನ್ನೇ ಹೆಚ್ಚಾಗ್ಬಿಟ್ಟೈತೆ. ಅದು ಎದಕ್ ಬರಾಕತ್ತಂತಾನೆ ಗೊತ್ತಿಲ್ಲ.
ತಿನ್ನು ಫುಡ್ಡಿಂದ ಅಲ್ಲಮ್ಮ.
10 ವರ್ಷದ ಮಕ್ಳಿಗೆ ತಲೆ ಬೀಳ್ಕೂದ್ಲು, 18 ವರ್ಷದ ಮಕ್ಳಿಗೆ ಹಾರ್ಟ್ ಅಟ್ಯಾಕ್, ಹುಟ್ಟಿದ 9 ತಿಂಗಳು 9 ವರ್ಷ ಎಲ್ಲದಕ್ಕೂ. ಮೊನ್ನೆ ಯಾರೋ ಹೇಳಿದ್ರು ಹುಟ್ಟಿದ ಮಗುವಿಗೆ ಆಟಲ್ ಹೋಲಿದೆ ಅಂತ.
ಹಾ,
ಈ ತರ ಇವಾಗಿನ ಪ್ರಪಂಚ
ಹುಟ್ಟಿದ ಮಗುವಿಗೆ ಆಟಲ್ಲಿ ಹೋಲು.
ನೋಡಿ. ಈಗಿನ ಪ್ರಪಂಚದಲ್ಲಿ ಬದುಕೋದು ತುಂಬಾ ಕಷ್ಟ. ಒಂದೇ ರೀತಿಯಿಂದಲ್ಲ, ಹೆಣ್ಮಕ್ಳಿಗಂತೂ ಇನ್ನೂ ಕಷ್ಟ. ನಾನು ನೋಡ್ತಿದ್ದಂಗೆ ಹೆಣ್ಮಕ್ಳ ಜೀವನ ನೆನ್ಸ್ಕೊಳ್ಳೋಕೆ ಆಗಲ್ಲ ನನಗೆ, ಅಷ್ಟು ಬೇಜಾರಾಗುತ್ತೆ. ನೋಡ್ರಿ, ಈಗ ಇದು ಪಿಟ್ಲ ರೆಡಿ ಆಯ್ತು.
ಪಿಟ್ಟಲ ರೆಡಿ.
ಇದಕ್ಕೆ ಸ್ವಲ್ಪ ಇವಾಗ ಕೊತ್ತಂಬರಿ ಕಟ್ ಮಾಡಿ ಹಾಕೋತೀನಿ.
ಕೊತ್ತಂಬರಿ.
ಕೊತ್ತಂಬರಿ ಐತ್ರಿ, ಈಗ ರೆಡಿ ಐತೆ.
ಅಮ್ಮ, ಬ್ಲಾಗ್ ಇಲ್ಲದೆ ಎಷ್ಟು ದಿನ ಬೇಜಾರಾಗ್ತಿತ್ತಲ್ಲಮ್ಮ.
ಇಷ್ಟು ದಿನ ಬ್ಲಾಗ್ ಮಾಡ್ದೇನೆ, ಸಿಕ್ಕಾಪಟ್ಟೆ ಬೇಜಾರಲ್ಲಿದ್ವಿ. ಏನೋ ಗೊತ್ತಿಲ್ಲ ನಮಗೆ ಇವಾಗ ಏನಾಗ್ತಾ ಇದೆ ಅಂದ್ರೆ, ಬ್ಲಾಗ್ ಮಾಡಿದ್ರೆ ಇವಾಗ ಬ್ಲಾಗ್ ಮಾಡ್ತೀವಿ, ಅದನ್ನ ವಿಡಿಯೋ ಹಾಕ್ತೀವಲ್ವಾ, ಅವಾಗ ನೀವು ಮಾಡೋ ಕಮೆಂಟ್ಗಳು ನಮ್ಗೆ ಏನಾಗ್ತಾ ಇದೆ ಅಂದ್ರೆ, ನೀವೇ ಕೂತ್ಕೊಂಡು ನಮ್ಮ ಹತ್ರ ಮಾತಾಡ್ತಾ ಇದ್ರಿ ಅನ್ನೋ ಫೀಲ್ ಆಗುತ್ತೆ ನನಗಂತೂ ನಿಜವಾಗ್ಲೂ.
ಹೆಂಗಂದ್ರೆ ನಿಮ್ ಕಮೆಂಟ್ ಏನ್ ಮಾಡಿರ್ತೀರಲ್ಲ ಅದನ್ನ ಓದ್ತಾ ಓದ್ತಾ ನನ್ಗೆ ಏನಾಗತ್ತಂದ್ರೆ ನೀವೇ ಇದ್ದೀರಾ, ನೀವು ಮಾತಾಡ್ತಾ ಇದ್ದೀರಾ, ನನ್ಗೆ ಎಷ್ಟು ಜನ ಫ್ರೆಂಡ್ಸ್ ಇದ್ದಾರೆ, ನನ್ಗೆ ಎಷ್ಟು ಜನ ಬಂಧು ಬಳಗ ಇದ್ದಾರೆ, ಎಲ್ಲಾರು ನನ್ನ ಹತ್ರ ಮಾತಾಡ್ತಾ ಇದ್ದಾರೆ ಅನ್ನೋಷ್ಟು ಖುಷಿ ಆಗುತ್ತೆ ನನ್ಗೆ ನಿಜವಾಗ್ಲೂ. ಇಷ್ಟು ದಿವಸ ಕಮೆಂಟ್ ಓದ್ದೆ, ಆಮೇಲೆ ಈ ವಿಡಿಯೋಸ್ ಮಾಡಿದೆ, ಈ ತರ ಮಾತಾಡ್ದೆ, ತುಂಬಾನೇ ಬೇಜಾರಾಗಿತ್ತು. ತುಂಬಾ ಅಂದ್ರೆ ತುಂಬಾ ಬೇಜಾರಾಗಿತ್ತು ಅವಾಗ. ಇವತ್ತು ಫುಲ್ಲು ಖುಷಿ.
ದಿಲ್ ಖುಷ್.
ಯಾವಾಗ್ಲೂ ಇದೇ ತರ ಸಪೋರ್ಟು ನಿಮ್ದು ಇರ್ಲಿ.
ಅಮ್ಮ ಒಂದ್ಸತಿ ಹೇಳ್ಬಿಟ್ಟು ದಿಲ್ ಖುಷ್ ಅಂತ.
ಹೆಂಗ ದಿಲ್ ಖುಷ್,
ಹಾ, ಕಲೆಕ್ಟ್.
ಎಲ್ಲಾರು ದಿಲ್ ಖುಷ್ ಆಗಿರ್ರಿ.
<laughs> ಮನ್ಸಿಂದ ನಗ್ತಾ ಇರಿ.
ನೋಡ್ರಿ,
ಸಂಪು.
ಫೋನ್ ಇಲ್ದೆ ಟೆನ್ಷನ್ ಮಾಡ್ಕೊಂಡ್ ತಲೆ ನೋವು ಬಂದು 10 ನವರತ್ನ ತಗೊಂಡ್ಬಂದ್ ಇದ್ರಲ್ಲಿ 6 ಹಾಕೊಂಡು 4 ಉಳ್ಸಿನಿ. ಇದು ಖಾಲಿ ಐತಿ, ಇದಿಲ್ಲ ನೋಡ್ರಿ, ಖಾಲಿ ಅದ. ಇದು ಮತ್ತೆ ಅದ್ ಅನ್ಕೋಬೇಡ್ರಿ, ಇದ್ರ ಬಿಟ್ಟು 4 ಉಳ್ಸಿನಿ, ಇದ್ರ ಒಳಗ 6 ತಲೆಗೆ ಹಾಕೊಂಡು ಉಜ್ಕೊಂಡಿನಿ.
<laughs>
ಚಪಾತಿ ಮಾಡೋಣಂತ.
ಖರೇನೆ.
ಖರೇನೆ.
ಚಪಾತಿ. ಅಮ್ಮ ಭಾಳ ಹಿಟ್ಟು ನಾದಿದ್ರಿ ನೀವು.
ನಾನು ಮುಂಜಾನೆ ನಿನ್ಗೂ ಆತು ಅಂತೇಳಿ ನಾದೇನಿ. ಇದು ಭಾಳ ಏನಿದೆ ಮುಂಜಾನೆಗೆ ಆತು, ಮತ್ತೆ ನಾಲ್ಕು ಕುಂದ್ರು ನೀನು ಬೇಕಲ್ಲ, ಹೋಗೋದ್ರ ಮಾಡಕ್ ಆಗೋದಿಲ್ಲ.
ನೀವು ನಂಗೆ ಇತ್ತೀಚೆಗೆ ತುಂಬ ಮೋಸ ಮಾಡ್ತಾ ಇದ್ದೀರಾ.
ಹಾ,
ಏನಿಲ್ಲಪ್ಪ.
ಏನ್ ಮೋಸ ಮಾಡಿದೀನಿ? ಬೆಳಗ್ಗೆ ಎದ್ದು ಬಿಸಿ ಅಡಿಗೆ ಮಾಡಿಕೊಡ್ತಾನಲ್ಲ, ಅದಕ್ಕೆ ಮೋಸ.
ನಂಗೆ ಹೊಟ್ಟೆ ಹಸ್ದಿರಲ್ಲ ಅಂದ್ರೂ ತುರ್ಕಿ ತುರ್ಕಿ ಕಳಿಸ್ತಾರಲ್ಲ.
ಬಂದ ತಕ್ಷಣ ಬಿಸಿ ಹಸ್ತು ಬರ್ತಾರಂತೆ, ಬಿಸಿ ಅಡಿಗೆ ಮಾಡಿಕೊಡ್ತೀವಿ, ಅದು ಮೋಸ.
ಅಲ್ಲ, ಮಧ್ಯಾಹ್ನದ ಹೇಳುತ್ತಿಲ್ಲ, ನಾ ಮುಂಜಾನೆದು ಹೇಳುತ್ತೀನಿ.
ನಾನು ಸಣ್ಣಕ್ಕಿದ್ದಾಗ ಚಪಾತಿ ಹೆಂಗ್ ಕಲ್ತೀನಿ ಅಂತ ಹೇಳ್ತೀನಿ ತಡ್ರಿ ನಿಮಗೆ ಇವತ್ತು. ನೋಡ್ರಿ, ಈ ತರ ಉಳ್ಳಿ ತಗೊಂಡು ಇದ್ರಾಗ 2 ಭಾಗ ಮಾಡ್ಕೊಳ್ಳೋದು. ಬರ್ರಿ ತತ್ ನೋಡೋಣಂತ. ಈ ತರ 2 ಉಂಡೆ ಮಾಡ್ಕೊಳ್ಳೋದು. ಇದನ್ನ ಹಿಟ್ಟನಾಗ ಹಿಂಗೆ ಎದ್ದುದು, ಇಲ್ಲಿ ತಂದಿಡೋದು, ಈ ತರ ಮಾಡೋದು ನೋಡ್ರಿ. ಈ ತರ ಎಣ್ಣೆ ಹಚ್ಚಿ ಇದಕ್ಕೆ ಸ್ವಲ್ಪ ಹಚ್ಚಿ ಹಿಂಗಿಟ್ಟು ಇದನ್ನ ಹಿಂಗೆ ಲಟ್ಸೋದು. ಹಿಂಗ್ ಲಟ್ಸ್ತಾ ಲಟ್ಸ್ತಾ ಹಿಂಗ್ ಲಟ್ಸೋದು ಚಪಾತಿ. ಹಿಂಗ್ ಸುಮ್ ಲಟ್ಸೋದೇ ಲಟ್ಸೋದು. ಆ ಕಡೆ ದಂಡಿ ದಪ್ಪ, ಈ ಕಡೆ ದಂಡಿ ದಪ್ಪ, ನಡ್ವರ್ಕ್ ಮಾತ್ರ ತಿಳು.
ನಂತರ
ಹೆಂಗಂದ್ರೆ ಭರತ್ ನಕಾಶೆ ಆತಿತ್ತು ಚಪಾತಿ ಅವಾಗ. ಹಂಗೆ ಒಬ್ರು ಒಂದು ದೇವ್ರ ಫಂಕ್ಷನ್ ಇತ್ತಲ್ಲಿ, ದೇವ್ರದ್ದು ಪೂಜೆ ಇತ್ತು, ಕರೆದಿದ್ರು. ನಾವೊಂದು 11 ವರ್ಷನಕ್ಕಿದ್ನೇನು ಗೊತ್ತಿಲ್ಲ, ಅವಾಗ ಚಪಾತಿ ಮಾಡಕ್ ಕರೆದಿದ್ರು. 11 ವರ್ಷನಕ್ಕಿಗೆ ಚಪಾತಿ ಮಾಡಕ್ ಕರೆದಿದ್ರು ನನಗೆ. ಯಾಕಂದ್ರೆ ಅಷ್ಟು ಫಾಸ್ಟ್ ಇದ್ದೆ ಅಡುಗೆ ಮಾಡಕ್ ನಾ.
ಎಂಥ ಚಪಾತಿ ಮಾಡಿದ್ನಂದ್ರೆ ತೊಗುಲಾಗಿದ್ದು ಚಪಾತಿ. ಚಪಾತಿ ಎಲ್ಲ ತೊಗುಲ್ ತೊಗುಲಾಗಿದೆ, ಹಂಗೆ ಮಾಡಿದ್ದೆ. ಯಾಕಂದ್ರೆ ಮಾಡಕ್ ಬರ್ತಿದ್ದಿಲ್ಲ ನನಗೆ,
ಅಷ್ಟು ದಪ್ಪ
ಗೊತ್ತಿರಲಿಲ್ಲ. ದಪ್ಪ ದಪ್ಪ ಅಲ್ಲ, ತೆಳ್ಳಗೆ ಮಾಡಿದ್ದೆ. ಅದು ಪದ್ರ ಮಡಚಿ ಮಾಡಿದ್ರೆ ಚಪಾತಿ ಮೆತ್ತಗಾತಾವ, ಪದ್ರ ಮಡಚದೆ ಮಾಡಿದ್ರೆ ಚಪಾತಿ ಬಿರ್ಸಾತಾವ.
ಚಪಾತಿ ಬಿರ್ಸಾಗಿದ್ದವನು.
ಗಟ್ಟಿಯಾಗಿದ್ದು. ಇದು ಪದ್ರ ಬಿಚ್ಚತೈತೆ ನೋಡ್ರಿ ಈಗ ಹೆಂಗೆ ಪದ್ರ ಬಿಚ್ಚ ಚಪಾತಿ. ಆದ್ರೆ ಈ ಥರ ಹೊಟ್ಟಿ ಹರಿಬಾರ್ದು ಅಂತ ಹೇಳ್ತಾರೆ, ಚಪಾತಿ ಹೊಟ್ಟಿ ಹರಿಬಾರ್ದು ಅಂತ ನಾನು ನಿಮ್ಗೆ ಬರೀ ತೋರಿಸೋದಷ್ಟೇ ಮಾಡಿದ್ದೆ.
ಅದೇನೋ ಹೇಳತ್ತಿದ್ರಿ, ತಗಲ್ಲ
ಆಮೇಲೆ ಚಪಾತಿ ಮಾಡೋಕ್ಕೆ ಬರ್ತಿದ್ದಿಲ್ಲ ನನಗೆ, ಅದೇ ತಗುಲೇ ಹೇಳತ್ತಿದ್ದು,
ತಗಲ್ಲ ಅಂದ್ರಲ್ಲ. ಹ್ಞೂ.
ಚಪಾತಿ ಮಾಡಕ್ಕೆ ಬರ್ತಿದ್ದಿಲ್ಲ. ಆಮೇಲೆ ಒಬ್ರು ಅಕ್ಕ ಇದ್ರಲ್ಲಿ ಅವ್ರು ಹೇಳ್ಕೊಟ್ರು ನನಗೆ, ಹಾಗೆ ತಗೋ ಉಳ್ಳಿ ಒಂದು ತೊಗೊಂಡ್ಬಿಟ್ಟು ಈ ಥರ ಮಾಡಿಕೊಂಡು, ನಾನು ಅವಾಗಲೇ ತೋರ್ಸಿದ್ನಲ್ಲ ಆ ರೀತಿ ಮಾಡಿ ಚಂದ ಆತವ ಅಂತ ಹೇಳಿದ್ರು. ಅವಾಗಿಂದ ಸ್ವಲ್ಪ ದಿವಸ ಹಂಗೆ ಮಾಡಿದೆ, ಈ ಥರ ಕೂಡಿಸ್ಕೊಂಡು ಮಾಡಿದೆ. ಆಮೇಲೆ ಬರ್ತಾ ಬರ್ತಾ ಏನಾಯ್ತು ಅಂದ್ರೆ ನಮ್ಮವ್ವ ಮಾಡೋದನ್ನ ನಾನು ನೋಡ್ಕೊಂಡೆ. ಆಮೇಲೆ ಮೂರು ಮೂಲಿ ಮಡ್ಚ್ಕೊಂಡು ಮಾಡ್ತಾರಲ್ಲ, 4 ಪದ್ರು 3 ಪದ್ರು ಅಂತೇಳಿ, ಅದನ್ನ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಸ್ವಲ್ಪ ಮಾಡಿ ಹಂಗೋ ಹಿಂಗೋ ಮಾಡಿ ಒಟ್ಟರಲ್ಲಿ ಚಪಾತಿ ಕಲ್ತ್ಕೊಂಡೆ. ನೋಡ್ರಲ್ಲಿ ಹಿಂಗೆ ಬರಕತ್ತಾವು. ಜೀವನದಾಗ ಎಲ್ಲಾನು ಕಲಿಯೋಕ್ಕಿಂತ ಮುಂಚೆನೆ ಅದೇನೋ ಬ್ರಹ್ಮ ವಿದ್ಯೆ ಅಂತ ಹೇಳ್ತಾರೆ, ಕಲ್ತ ಮೇಲೆ ಅದೇನೋ ಕೋತಿ ವಿದ್ಯೆ ಅಂತ ಹೇಳ್ತಾರೆ. ಆ ಥರ ಕೋತಿ ವಿದ್ಯೆನ ಏನೋ ಗೊತ್ತಿಲ್ಲ, ಆ ಶಾಸ್ತ್ರ ಗೊತ್ತಿಲ್ಲ, ಸುಮ್ಮನೆ ಹೇಳಿದೆ ಅಷ್ಟೇ ನಾನು. ಸರಿನೋ ತಪ್ಪನೋ ಗೊತ್ತಿಲ್ಲ, ಆಮೇಲೆ ಏನೋ ಹೇಳ್ಬಿಡ್ಬೇಡಿ. ನೋಡ್ರಿ ಚಪಾತಿ ಎಷ್ಟು ಸ್ಮೂತಾಗಿ ಆತ ಅಷ್ಟೇ. ನೋಡ್ರಿ ಚಪಾತಿ ರೆಡಿ ಆಯ್ತು. ಪಲ್ಯ, ಚಪಾತಿ, ಚಪಾತಿ ಇದು ಭಾಗ್ಯ. ಹೆಂಗಾಗ್ಯಾವ ಭಾಗ್ಯ? ಪಲ್ಯ ಚಲೋ ಆಗೈತಲ್ಲ? ಪಲ್ಯ ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ, ಬ್ಯಾಳಿ ನುಚ್ಚೋದೆಲ್ಲ ನಮ್ಮ ಹಳ್ಳಿ ಕಡೆ ಗೊತ್ತದಿದೆಲ್ಲ ಪಲ್ಯ ಯಾವ ರೀತಿ ಮಾಡ್ತಾರಂತ. ನಾನು ತಿಂದ್ಬಿಟ್ಟು ಹೇಳ್ತೀನಿ ರೀ. ಸೂಪರ್, ನಿಜವಾಗ್ಲೂ ತುಂಬ ಅಂದ್ರೆ ತುಂಬ ಚೆಂದ ಆಗ್ಯದ. ಭಾಳ ರುಚಿ ಆಗೈತಿ, ಭಾಳ ಟೇಸ್ಟ್ ಆಗೈತಿ, ಭಾರಿ ಮಸ್ತ್ ಆಗೈತಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತೆ ನಾಳೆ ಬ್ಲಾಗ್ದಿಂದ ಸಿಗ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್, ಎಲ್ಲರಿಗೂ ನಮಸ್ಕಾರ.